ಉಡುಪಿ ಶ್ರೀ ನಾರಾಯಣಗುರು ಯುವ ವೇದಿಕೆ ಮುತುವರ್ಜಿಯಲ್ಲಿ ಉಡುಪಿ ಬಲಾಯಿಪಾದೆ ಬಳಿ ಕುತ್ಪಾಡಿ ಗರಡಿ ರಸ್ತೆಯಲ್ಲಿ ನಿರ್ಮಾಣಗೊಳ್ಳಲಿರುವ ಶ್ರೀ ನಾರಾಯಣ ಗುರುಗಳ ಸಮಾನತೆಯ ಮತ್ತು ಸಾಮರಸ್ಯದ ಸಂದೇಶ ಸಾರುವ ಶ್ರೀ ನಾರಾಯಣಗುರು ಉದ್ಯಾನವನಕ್ಕೆ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಶಿಲಾನ್ಯಾಸ ನೆರವೇರಿಸಿದ್ದಾರೆ. ಬಳಿಕ ಮಾತನಾಡಿದ ವಿನಯ್ ಕುಮಾರ್ ಸೊರಕೆ, ನಾರಾಯಣ ಗುರುಗಳು ಪ್ರತಿಪಾದಿಸಿದಂತೆ ಈ ಸಮಾಜದಲ್ಲಿ ತಾರತಮ್ಯ ತೊಲಗಲಿ, ಜಾತಿ ಜಾತಿಗಳ ನಡುವಿನ ಅಂತರ ದೂರವಾಗಲಿ, ಸರ್ವರೂ ಸಮಾನ ಎಂಬ ಸಂದೇಶ ಪಸರಿಸುವಲ್ಲಿ ಇಂತಹ ಕಾರ್ಯಕ್ರಮ ಇನ್ನಷ್ಟು ಹೆಚ್ಚು ಹೆಚ್ಚಾಗಿ ಮೂಡಿಬರಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಉಡುಪಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ದಿನಕರ ಹೇರೂರು, ಬಿಲ್ಲವ ಯುವ ವೇದಿಕೆ ಅಧ್ಯಕ್ಷ ಪ್ರವೀಣ್ ಪೂಜಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿಶ್ವನಾಥ ಕ್ಷೇತ್ರ ಅಂದರೆ ನಮ್ಮ ಉಡುಪಿ ಜಿಲ್ಲೆಗೆ ಒಂದು ಕ್ಷೇತ್ರ. mangalore ಇನಲ್ಲಿ ಕುದ್ರೋಳಿ ಇದ್ರೆ ಹಾಗೆ ಉಡುಪಿಗೆ ವಿಶ್ವನಾಥ. ಆ ವಿಶ್ವನಾಥ ಕ್ಷೇತ್ರ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಇಂಥ ಒಂದು ಹೊಡೆದಾಟ, ಕಚ್ಚಾಟ ಇಂಥ ಅಂತ ನಡೆದಾದ್ರೆ ನಾವು ಎಲ್ಲಿ ಹೋಗಿ ಹೋಗ್ತೇವಂತ, ಸಮಾಜ ಎಲ್ಲಿ ಹೋಗಿ ಹೋಗ್ತದಂತ ಆ ಒಂದು ಇದರಲ್ಲಿ ಗೊತ್ತಾಗ್ತದೆ. ನಾನು ಹೇಳೋದು ಎಲ್ಲ ಸಂಘದವರು ಯಾರೇ ಇರಲಿ, ಮಾ ಮಹಾಮಂಡಲ ಇರಲಿ, ವಿಶ್ವನಾಥ ಕ್ಷೇತ್ರದಲ್ಲಿ ನಮ್ಮ ಬಿಲ್ಲವ ವೇದಿಕೆ, ಇದು ಒಟ್ಟಾಗಿ ಒಂದೇ ಮನಸ್ಸಿನಲ್ಲಿ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕು. ನೀವು ಇದನ್ನು ಮಾಡದಿದ್ರೆ ನಾವು ಮುಂದಿನ ದಿನದಲ್ಲಿ ನಾವು ಸುಮ್ಮನೆ ಕೂಡುವುದಿಲ್ಲ. ಇದರ ಮೇಲೆ ಎಷ್ಟೇ ನಾವು ಜಾತ ಗೀತ ಮಾಡಿ ಆಗುದಿಲ್ಲ. ಇದರ ಕ್ರೂರ ಒಂದು ಸ ನಾವು ಸಂಘರ್ಷಣೆ ಮಾಡಬೇಕಾಗ್ತದೆ. ಅದಕ್ಕೆ ನಾವು ತಯಾರಾಗಬೇಕಂತ ನನ್ನ ಒಂದು ಮನವಿ. ಅದರ ಒಟ್ಟಿಗೆ ನಮ್ಮ ಒಂದು ಕಾರ್ಯ ಚಟುವಟಿಕೆ ಖಾಲಿ ಸೀಮಿತ ಆಗಿ ಇರ್ತದೆ. ಈಗ ನಾವು ನಾರಾಯಣಗುರುಗಳ ತತ್ವ ಹೇಳುವಾಗ ಒಂದೇ ಜಾತಿ ಒಂದೇ ಧರ್ಮ ಒಂದೇ ದೇವ ಹೇಳುವಾಗ ನಾ ನಾರಾಯಣಗುರು ಎಂತ ಆ ಸಮಯದಲ್ಲಿ ನಮಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಇರಲಿಲ್ಲ. ನಾವು ಹೇಗೆ ಗದ್ದೆಯಲ್ಲಿ ಹೋಗಿ ಕೂತ ಕೂತ್ಕೊಳ್ಳೋ ಪರಿಸ್ಥಿತಿ. ನಾರಾಯಣಗುರು ಇಲ್ಲದಿದ್ರೆ ಈಗಲೂ ನಾವು ಅದೇ ಪರಿಸ್ಥಿತಿಯಲ್ಲಿ ಇರ್ತಿದ್ವಿ.